ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಹರ್ಷಿತ್. ಬಂಧುಗಳೇ, ಇವತ್ತೊಂದು ಹೃದಯ ವಿದ್ರಾವಕವಾದಂತಹ ಘಟನೆಯೊಂದು ಬೆಂಗಳೂರಿನಲ್ಲಿ ನಡೆದು ಹೋಗಿದೆ. ಬಂಧುಗಳೇ, ಅವತ್ತೊಂದು ಕಾಲವಿತ್ತು, ಕುಟುಂಬದವರು ಒಟ್ಟಿಗೆ ಸೇರಿಕೊಂಡು ಮಾತನಾಡುವುದು ಅಥವಾ ಊಟ ಊಟ ಮಾಡುವುದು ಅಥವಾ ತಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳುವ ಕಾಲವಿತ್ತು. ಆದರೆ ಈಗ ಈ ಸ್ಮಾರ್ಟ್ ಯುಗದಿಂದಾಗಿ ಆ ಕಾಲ ಬದಲಾಗಿದೆ. ಅಷ್ಟು ಮಾತ್ರವಲ್ಲದೆ ತಮ್ಮ ಸಂಬಂಧಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಪರಸ್ಪರ ಕಚ್ಚಾಡುವುದು, ದ್ವೇಷ ಇಂಥದ್ದೆಲ್ಲ ನಮ್ಮ ಮನಸ್ಥಿತಿಯಲ್ಲಿ ಬೆಳೆದು ಹೋಗಿದೆ. ಬಂಧುಗಳೇ, ಈ ಮಾತನ್ನು ಹೇಳಲು ಕಾರಣ ಏನಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಅಂಥದ್ದೇ ಒಂದು ಮನ ಕಲಕುವ ಘಟನೆ ಒಂದು ನಡೆದು ಹೋಗಿದೆ. ಬಂಧುಗಳೇ, ಈ ಘಟನೆಯ ಸಂಪೂರ್ಣ ವಿವರವನ್ನು ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೇನೆ. ಇನ್ನು ಈ ಘಟನೆ ನಡೆದದ್ದು ಬೆಂಗಳೂರಿನ ಸದಾಶಿವನಗರದ ಆರ್ ಎಂ ವಿ ಎರಡನೇ ಹಂತದ ಟೆಂಪಲ್ ರಸ್ತೆಯಲ್ಲಿ. ಬಂಧುಗಳೇ, ಇವರ ಹೆಸರು ಅನೂಪ್ ಅಂತೇಳಿ, ಮೂವತ್ತೆಂಟು ವರ್ಷ ವಯಸ್ಸು. ಇವರ ಹೆಂಡತಿಯ ಹೆಸರು ರಾಖಿ ಅಂತೇಳಿ, ಮೂವತ್ತೈದು ವರ್ಷ. ಇನ್ನು ಇವರು ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಇವರಿಗೆ ಇಬ್ಬರು ಮಕ್ಕಳು ಸಹ ಜನಿಸಿದರು. ಒಬ್ಬರ ಹೆಸರು ಅನುಪ್ರಿಯಾ ಐದು ವರ್ಷ, ಇನ್ನೊಬ್ಬರು ಪ್ರಿಯಾಂಶ್ ಎರಡು ವರ್ಷ ಮೃತಪಟ್ಟವರು. ಬಂಧುಗಳೇ, ಮೊದಲು ಏನಾಯಿತು ಅಂತ ಹೇಳ್ತೇನೆ. ಇಬ್ಬರು ಮಕ್ಕಳಿಗೆ ವಿಷ ಕೊಟ್ಟ ಬಳಿಕ ತಾವು ಕೂಡ ನೇಣಿಗೆ ಶರಣಾದ ಘಟನೆಯೊಂದು ಬೆಳಕಿಗೆ ಬಂದಿದೆ. ಯಾಕೆ, ಏನು, ಎಂತ ಅಂತೇಳಿ ಘಟನೆಯಲ್ಲಿ ವಿವರಿಸ್ತೇನೆ ಬಂಧುಗಳೇ. ಇವರು ಖಾಸಗಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಆಗಿ ಕೆಲಸ ಮಾಡ್ತಿದ್ರು. ಇನ್ನು ಇವರ ಹೆಂಡತಿ ಸಹ ಏನೋ ಕೆಲಸ ಮಾಡ್ತಿದ್ರು ಅನಿಸ್ತದೆ. ಈ ಘಟನೆ ಹೀಗೆ ಆಗಲು ಕಾರಣ ಏನಂತೆ ಕಾರಣ ಏನಪ್ಪ ಅಂತ ಹೇಳಿದರೆ, ಇವರ ಮೊದಲ ಮಗಳು ಅಂದರೆ ಅನುಪ್ರಿಯಾಗೆ ಏನು ಬುದ್ಧಿಮಾಂದ್ಯದ ಸಮಸ್ಯೆ ಇತ್ತು. ಇದರಿಂದ ಇವರು ದಂಪತಿಗಳು ಕುಗ್ಗಿ ಹೋಗಿದ್ರು. ಅಂದರೆ ಇವರಿಗೆ ಆರ್ಥಿಕವಾಗಿ ಸದೃಢವಾದಂತಹ ಕುಟುಂಬವಾಗಿದ್ದರೂ ಸಹ ಇವರ ದೊಡ್ಡ ಮಗ ಮಗಳಿಗೆ ಬುದ್ಧಿಮಾಂದ್ಯ ಸಮಸ್ಯೆ ಇದ್ದರಿಂದ ಇವರ ಕುಟುಂಬದವರು ಕುಗ್ಗಿ ಹೋಗಿದ್ದರು. ಅಂದರೆ ಇವರೇ ತಂದೆ ತಾಯಿ ಕುಗ್ಗಿ ಹೋಗಿದ್ದರು. ಅಷ್ಟು ಮಾತ್ರವಲ್ಲದೆ ಇವರ ಕುಟುಂಬದವರು ಇವರ ಜೊತೆ ಸರಿಯಾಗಿ ಮಾತನಾಡ್ತಿರ್ಲಿಲ್ಲ. ಫೋನ್ ಮಾಡಿದ ಫೋನ್ ಮಾಡಿದರೂ ಸಹ ತಂದೆ ತಾಯಿ ಸರಿಯಾಗಿ ರೆಸ್ಪಾಂಡ್ ಮಾಡ್ತಿರ್ಲಿಲ್ಲಂತೆ. ಅಷ್ಟು ಮಾತ್ರವಲ್ಲದೆ ಇವರು ಸ್ವಲ್ಪ ಯಾರಿಗೂ ಸಾಲ ಕೊಟ್ಟಿದ್ರು ಅನಿಸ್ತದೆ, ಅದು ಸಹ ಹಿಂತಿರುಗಿ ಬಾರದ ಕಾರಣ ಇವರು ಖಿನ್ನತೆಗೆ ಒಳಗಾಗಿದ್ದರು. ಅಂದರೆ ದೈನಂದಿನ ಜೀವನ ನಡೆಸುವಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಆದರೆ ಕುಟುಂಬದವರ ಈ ವರ್ತನೆಯಿಂದಾಗಿ ಇವರು ನಾಲ್ಕು ಜೀವಗಳು ಇವತ್ತು ಕಳೆದು ಹೋಗಿದೆ. ಬಂಧುಗಳೇ, ನಾನು ಆಗ ಆಗಲೇ ಹೇಳಿದಾಗೆ ಹಿಂದೊಂದು ಕಾಲವಿತ್ತು, ಎಲ್ಲರೂ ಜೊತೆಯಾಗಿ ಸೇರಿ ಊಟ ಮಾಡುವುದು, ಅಂದರೆ ಕುಟುಂಬದವರು ಜೊತೆಯಾಗಿ ಸೇರಿ ಊಟ ಮಾಡುವುದು, ಮಾತನಾಡುವುದು, ತಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳುವುದು. ಆದರೆ ಈಗ ಈ ಕಾಲ ಎಲ್ಲಿಗೆ ತಲುಪಿಬಿಟ್ಟಿದೆ ನೋಡಿ. ಇನ್ನು ಇವರ ಮನೆಯಲ್ಲಿ ಮೂರು ಕೆಲಸದವರಿದ್ದರಂತೆ. ಅದರಲ್ಲಿ ಇಬ್ಬರು ಅಡುಗೆಗೆ, ಒಬ್ಬರು ಮಕ್ಕಳನ್ನು ನೋಡಿಕೊಳ್ಳಲು. ಇವರಿಗೆ ತಿಂಗಳು ತಿಂಗಳು ಹದಿನೈದು ಸಾವಿರ ಸಂಬಳವನ್ನು ನೀಡ್ತಿದ್ರು. ಕೆಲಸದವರು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಈ ಆತ್ಮಹತ್ಯೆಗೆ ಅವರು ಬರೆದಿ ಬರೆದಿಟ್ಟಂತಹ ಡೆತ್ ನೋಟನ್ನು ಓದಿದಾಗ ಎಂಥವರಿಗಾದರೂ ಕಣ್ಣಲ್ಲಿ ನೀರು ಬರ್ತದೆ. ಯಾಕೆಂತ ಹೇಳಿದರೆ ಅಂತಹ ಹೃದಯ ವಿದ್ರಾವಕ ಘಟನೆಯೊಂದು ನಡೆದು ಹೋಗಿದೆ. ಇನ್ನು ಇವರು ಇವರೇ ಸಾಯ್ತಿದ್ರೂ ಕೂಡ ಆ ಮಕ್ಕಳನ್ನು ನೋಡಿಕೊಳ್ಳುವವರು ಯಾರು ಎಂಬ ಚಿಂತೆ ಸಹ ಮೂಡ್ತಿತ್ತು.
ಅಷ್ಟು ಮಾತ್ರವಲ್ಲದೆ ಆ ಮಕ್ಕಳು ಅನಾಥರಾಗಿ ಉಳಿತಿದ್ರು. ಅದಕ್ಕಿಂತ ಈ ನಾಲ್ಕು ಜನ ಅವರನ್ನು ಸಹ ತೆಕ್ ಅಂದರೆ ಅಂದರೆ ಹೇಳುವುದಂತ ಹೇಳಿದರೆ ಅವರು ಸಹ ನಾಲ್ವರು ಸಹ ಒಟ್ಟಿಗೆ ಸತ್ತದ್ರಲ್ಲಿ ಸ್ವಲ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಯಾಕೆಂತೇಳಿದರೆ ಅವರನ್ನು ಕೇವಲ ತಂದೆ ತಾಯಿಗಳು ಮಾತ್ರ ನೇಣಿಗೆ ಶರಣಾಗ್ತಿದ್ರೆ ಮಕ್ಕಳು ಅನಾಥರಾಗಿ ಉಳಿತಿದ್ರು. ಅವರ ಕಷ್ಟಕ್ಕೆ ಯಾರೂ ಸಹ ಸ್ಪಂದಿಸುವವರು ಇರಲಿಲ್ಲ ಅಂತ ಅನ್ನಿಸ್ತದೆ. ಯಾಕೆಂತೇಳಿದರೆ ಕುಟುಂಬದವರು ಇವರ ಸಂಕಷ್ಟಕ್ಕೆ ಸ್ಪಂದಿಸ್ತಿರ್ಲಿಲ್ಲಂತೆ. ಅಷ್ಟು ಮಾತ್ರವಲ್ಲದೆ ಮಾತನಾಡಿದರೂ ಸಹ ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ. ಮತ್ತು ಸರಿಯಾಗಿ ತಂದೆ ತಾಯಿಗಳು ಇವರಿಗೆ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಕೊಡ್ತಿರ್ಲಿಲ್ಲಂತೆ. ಈ ಕಾರಣವೊಂದು ಅವರಲ್ಲಿ ಮಾನಸಿಕ ಖಿನ್ನತೆಯನ್ನು ಉಂಟು ಮಾಡ್ತಿ ಮಾಡಿತ್ತಂತೆ. ಅಷ್ಟು ಮಾತ್ರವಲ್ಲದೆ ಎರಡನೆಯ ಮಗು ಜನಿಸಿದಾಗ ಅವರ ತಂದೆ ತಾಯಿಗಳು ಆ ಮಗುವನ್ನು ನೋಡಲು ಸಹ ಬರಲಿಲ್ಲಂತೆ. ಅಷ್ಟು ಮಾತ್ರವಲ್ಲದೆ ವಿಡಿಯೋ ಕಾಲ್ ಮಾಡಿ ಸಹ ಮಾತನಾಡಲಿಲ್ಲ. ಇದರಿಂದ ಅವರು ತುಂಬ ಅಂದರೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರು. ನಮ್ಮನ್ನು ನಮ್ಮ ನಮ್ಮ ಬಗ್ಗೆ ವಿಚಾರಿಸುವವರು ಯಾರೂ ಇಲ್ಲ, ನಮ್ಮ ಕಷ್ಟ ಸುಖಗಳನ್ನು ವಿಚಾರಿಸುವವರು ಯಾರೂ ಇಲ್ಲ, ನಾವು ನಾಲ್ಕೇ ಮಂದಿ ಇರುವುದು, ಇಂತಹ ಒಂದು ಖಿನ್ನತೆಯ ಮನಸ್ಥಿತಿಗೆ ಅವರು ಒಳ ಒಳಗಾಗಿದ್ದರು. ಇದು ಆತ್ಮಹತ್ಯೆಗೆ ಮೊದಲನೇ ಕಾರಣ ಎಂದು ತಿಳಿದು ಬಂದಿದೆ. ಅಷ್ಟು ಮಾತ್ರವಲ್ಲದೆ ಇವರ ಮೊದಲನೇ ಅಂದರೆ ಮೊದಲನೇ ಮಗಳು ಅನುಪ್ರಿಯಾಗೆ ಬುದ್ಧಿಮಾಂದ್ಯ ಸಮಸ್ಯೆ ಇತ್ತು, ಆಗಲೇ ಹೇಳಿದ ಹಾಗೆ. ಇವರಿಗೆ ಸಹ ಸ್ವಲ್ಪ ಧನ ಸಹಾಯ ಮಾಡುವ, ಅಂದರೆ ಆಸ್ಪತ್ರೆಯ ಖರ್ಚು, ಇವರನ್ನು ಸ್ವಲ್ಪ ಹುಷಾರು ಮಾಡಲಿಕ್ಕೆ ಆಸ್ಪತ್ರೆಯ ಖರ್ಚನ್ನು ಕೊಡುವ ಇಂಥ ಯಾವುದೇ ಕೆಲಸಗಳಿಗೆ ಅವರು ಮುಂದಾಗಲಿಲ್ಲಂತೆ. ಅಷ್ಟು ಮಾತ್ರವಲ್ಲದೆ ಇವರ ಇವರ ತಂದೆ ತಾಯಿ, ತಮ್ಮ ಇವರು ಯಾರೂ ಸಹ ಇವರ ಕಷ್ಟಕ್ಕೆ ಸ್ಪಂದಿಸಲಿಲ್ಲಂತೆ. ಅಷ್ಟು ಮಾತ್ರವಲ್ಲದೆ ಇವರ ಸುಖ ದುಃಖಗಳನ್ನು ವಿಚಾರಿಸುವಲ್ಲಿ ಇವರು ಮುಂದೆ ಬರಲೇ ಇಲ್ಲಂತೆ. ಇದು ಎರಡನೇ ಕಾರಣ ಆತ್ಮಹತ್ಯೆಗೆ. ಏನೇ ಆಗಲಿ ಅವರು ನಾಲ್ಕು ಜನ ಸಹ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಂಧುಗಳೇ, ಇವರ ಆತ್ಮಕ್ಕೆ ಆ ದೇವರು ಶಾಂತಿಯನ್ನು ಕರುಣಿಸಲಿ ಅಂತ ಹೇಳ್ತಾ, ನಿಮಗೇನು ಅನ್ನಿಸ್ತದೆ ಈ ಘಟನೆಯ ಬಗ್ಗೆ ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.